Hello friends, welcome back to my channel. ಯಾರೆಲ್ಲ ಹೊಸಬರು ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಸೈಡಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಆಗ ನಿಮಗೆ ನೋಟಿಫಿಕೇಷನ್ ಬಂದು ನನ್ನ ವೀಡಿಯೋಸನ್ನು ಫಸ್ಟ್ ನೋಡ್ಬೋದು. ಇಲ್ಲಿ ನೋಡಿ, ನಾನು ಕೆಸುವಿನ ಎಲೆಯನ್ನು ಸೆಲೆಕ್ಟ್ ಮಾಡಿ ತೆಗೆ ತಗೊಳ್ತಾ ಇದ್ದೇನೆ. ಇದು patrode ಮಾಡಲು. ಇಲ್ಲಿ ನೋಡಿ, ಈ ಥರ ಬ್ಲ್ಯಾಕ್ ಕಲರ್ ದಂಟು ಇದೆ ಅಲ್ವಾ, ಈ ಥರದ್ದೇ ನಾನು ಸೆಲೆಕ್ಟ್ ಮಾಡ್ತೇನೆ. ಇಲ್ಲಿ ನಮ್ಮ ಮನೆಯಲ್ಲಿ ಒಂದು ಮೂರು ಟೈಪ್ ಇದು ಇದೆ, ತುಂಬ ವೆರೈಟಿ ಇರುತ್ತೆ ಬೇರೆ ಬೇರೆ. ಯಾವುದಾದ್ರೂ ಒಂದನ್ನೇ ಹಾಕ್ಕೊಳ್ಬೇಕು ಹಾಕ್ಕೊಳ್ಬೇಕು ಮಿಕ್ಸ್ ಮಾಡ್ಕೊಳ್ಬಾರ್ದು. ನೋಡಿ, ನಾನು ಈ ಥರದನ್ನೇ ಎಲ್ಲ ತಗೊಳ್ತೇನೆ ಫ್ರೆಂಡ್ಸ್. ನೋಡಿ, ಈ ಥರ ಇದೆ. ನೋಡಿ ನೋಡಿ ಈ ಥರ ಬ್ಲ್ಯಾಕ್ ಕಲರ್ ದಂಟು ಇದೆ ಅಲ್ವಾ, ಅದರದ್ದೇ ತಗೊಳ್ತೇನೆ. ತುಂಬ ಬ್ಲ್ಯಾಕ್ ಇಲ್ಲ ಇದು. ವರ್ಷಕ್ಕೆ ಒಮ್ಮೆ ಆದರೂ ಪತ್ರೊಡೆಯನ್ನು ಮಾಡಬೇಕು. ಇಲ್ಲಿ ಮ್ಯಾಂಗ್ಳೂರ್ ಸೈಡಲ್ಲೆಲ್ಲ ಜಾಸ್ತಿ ಮಾಡ್ತಾರೆ. ಇಲ್ಲೆಲ್ಲ ಸಿಗುತ್ತಲ್ವ ಅದು ಎಲೆ ಎಲ್ಲ ಮಳೆಗಾಲದಲ್ಲಿ. ನೋಡಿ, ನಾನು ಇದನ್ನೆಲ್ಲವನ್ನು ಕಲೆಕ್ಟ್ ಮಾಡ್ತೇನೆ. ನೋಡಿ, ಹೀಗೆ ಕೈಯಲ್ಲೇ ತೆಗೆದ್ರೆ ಕೈಗೆ ಕಲರ್ ಬರುತ್ತೆ, ಅಥವಾ ಸೀಸರಲ್ಲಿ ಸಹ ಕಟ್ ಮಾಡಿ ತಗೊಳ್ಬೋದು. ನೋಡಿ, ನಾನು ಈ ಥರವನ್ನು ಎಲ್ಲ ತಗೊಂಡು ಕಲೆಕ್ಟ್ ಮಾಡಿ ಇಡ್ತೇನೆ ಫ್ರೆಂಡ್ಸ್. ನೀವು ಈ ವಿಡಿಯೋವನ್ನು ಫುಲ್ ವಾಚ್ ಮಾಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬ ಅಗತ್ಯವಿದೆ. ನೋಡಿ, ಇದು ಇನ್ನೊಂದು ವೆರೈಟಿ, ಇದು ವೈಟ್ ಕಲರಲ್ಲಿದೆ ನೋಡಿ ಅದರ ದಂಟು. ಆಗ ತೋರಿಸಿದ್ದು ನಾನು ಸ್ವಲ್ಪ ಬ್ಲ್ಯಾಕಿಶಲ್ಲಿತ್ತು, ಇದು ಸ್ವಲ್ಪ ವೈಟಿಶಲ್ಲಿದೆ ನೋಡಿ. ಇದು ಮತ್ತು ಅದನ್ನು ಮಿಕ್ಸ್ ಮಾಡ್ಕೊಳ್ಬಾರ್ದು, ಅಂದರೆ ಅದು ಅಳಿದೋಗ್ತದೆ ಅಂತೇಳಿ. ಒಂದೇ ಟೈಪಲ್ಲಿದ್ದು ಮಾತ್ರ ನಾವು ಯೂಸ್ ಮಾಡಬೇಕು. ನೋಡಿ, ಇದನ್ನು ನಾನು ಯೂಸ್ ಮಾಡಲ್ಲ, ಇದನ್ನು ನಿಮಗೆ ತೋರಿಸೋದಕ್ಕೋಸ್ಕರ ವಿಡಿಯೋ ಮಾಡಿದ್ದು. ನೋಡಿ, ಈ ಥರ ಎಲ್ಲ ಇದೆ ಹೇಳಿ ಎಲೆ. ನೋಡಿ, ಈ ಥರ ವೈಟ್ ಕಲರ್ ಇದೆ, ಮತ್ತೊಂದು ಕಲರ್ ಸಹ ಇದೆ, ತೋರಿಸ್ತೇನೆ ನಿಮಗೆ. ನೋಡಿ, ಕಾಣ್ತಿದೆಯಾ ಫ್ರೆಂಡ್ಸ್? ಮಳೆಗಾಲದಲ್ಲೆಲ್ಲ ಆಗುತ್ತೆ ನೋಡಿ. ನೋಡಿ, ಇದೊಂದು ಇನ್ನೊಂದು, ಇದು ಮಾತ್ರ ತೋರಿಸೋದಿಲ್ಲ, ಇದು ಒಳ್ಳೆಯದು ಮಾತ್ರ. ಈಗ ನಾನು ಇದನ್ನು ಹಾಕೊಳ್ಳೋದಿಲ್ಲ, ನಾನು ಫಸ್ಟ್ ತೋರಿಸಿದೆ ನೋಡಿ, ಆ ಎಲೆಯನ್ನು ಸೆಲೆಕ್ಟ್ ಮಾಡಿದ್ದೇನೆ. ನೋಡಿ, ಇದು ಪದಾರ್ಥ ಸಹ ಮಾಡ್ಬೋದು, ಅದರ ದಂಟು ಸಹ. ಇದು ಮಾತ್ರ ಒಳ್ಳೆಯದು, ತೋರಿಸೋದಿಲ್ಲ. ನೋಡಿ, ಈ ಥರ ಇದು ಶೇಪೇ ಬೇರೆ ನೋಡಿ ಇದರ ಎಲೆದು. ಇಲ್ಲಿ ನೋಡಿ, ಒಂದು ಮಿಡತೆ ಬಂದು ಸಹ ಕುತ್ಕೊಂಡಿದೆ ಅದರ ಎಲೆ ಎಲ್ಲ ತಿನ್ನಲು. ಇದು ನೋಡಿ, ತುಂಬ ಡಾರ್ಕ್ ಕಲರಲ್ಲಿದೆ, ಇದರ ದಂಟು ಸಹ ತುಂಬ ಡಾರ್ಕ್ ಬ್ಲ್ಯಾಕಲ್ಲಿದೆ ನೋಡಿ.
ಇದೊಂದು ಬೇರೆ ವೆರೈಟಿ. ನೋಡಿ, ನಾನು ಈ ಥರ ಎಲ್ಲವನ್ನು ತಗೊಂಡಿದ್ದೇನೆ. ಆದಮೇಲೆ ಇದನ್ನು ಚೆನ್ನಾಗಿ ತೊಳ್ಕೊಳ್ಬೇಕು, ವಾಶ್ ಮಾಡಬೇಕು ಫಸ್ಟ್ ಒಂದೊಂದೇ ಎಲೆಯನ್ನು. ಯಾಕಂದರೆ ಧೂಳು, ಮಣ್ಣು ಮತ್ತು ಕ್ರಿಮಿಕೀಟಗಳೆಲ್ಲ ಇರುತ್ತಲ್ವ, ಆದ ಕಾರಣ ಜೇಡರ ಬಲೆ ಎಲ್ಲ ಇರುತ್ತೆ, ಆದ ಕಾರಣ. ನೋಡಿ, ನಾನು ಆ ಥರ ನೋಡಿ ಇದಿದೆ ಅಲ್ವಾ, ಅದು ದಂಟಿದೆಲ್ಲ ನೋಡಿ ಈ ಥರ ತಗೊಳ್ತೇನೆ. ಅದು ದಪ್ಪ ಇದೆ ಅಲ್ವಾ, ನೋಡಿ ಈ ಥರ ತೆಗೆದು ನಾನಿಲ್ಲಿ ಎಲ್ಲವನ್ನು ಆ ಥರ ತೆಗೆದು ಇಟ್ಕೊಳ್ತೇನೆ ಫ್ರೆಂಡ್ಸ್. ನಾನು ಈ ಥರ ಎಲ್ಲವನ್ನು ನೋಡಿ ಇದರ ದಂಟನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಒಂದು ಮೂರು ನಾಲ್ಕು ಎಲೆಯನ್ನು ಒಟ್ಟಿಗೆ ಇಟ್ಕೊಂಡು ಈ ಥರ ಕಟ್ ಮಾಡ್ಕೊಳ್ಬೇಕು. ನೋಡಿ ಯಾವ ಥರ ಅಂತ ತೋರಿಸ್ತೇನೆ. ಈ ಥರ ಇಟ್ಕೊಂಡು ಈ ಥರ ಸಪೂರವಾಗಿ ಕಟ್ ಮಾಡ್ಕೊಳ್ಬೇಕು, ತೋರ ತೋರ ಮಾಡ್ಕೊಳ್ಬಾರ್ದು, ಈ ಥರ ಸಪೂರವಾಗಿ ಮಾಡ್ಕೊಳ್ಬೇಕು. ಒಂದು ಈ ಟೈಪ್ ಮಾಡ್ಕೊಳ್ಬೋದು, ಇಲ್ಲದಿದ್ದರೆ ಅದು ರೋಲ್ ಮಾಡಿ ಮತ್ತೊಂದು ಟೈಪ್ ಮಾಡ್ಬೋದು. ನೋಡಿ ಈ ಥರ ಕಟ್ ಮಾಡ್ಕೊಳ್ಬೇಕು. ನಾನು ಈ ಥರ ಎಲ್ಲವನ್ನು ಕಟ್ ಮಾಡಿ ಇಟ್ಕೊಳ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಎಲ್ಲವನ್ನು ಈ ಥರ ಸಪೂರವಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ಇನ್ನೊಮ್ಮೆ ತೊಳೆದು ನೀರನ್ನು ಸೋಸಲು ಇಡಬೇಕು, ನೀರಿನ ಅಂಶ ಇರಬಾರ್ದು. ಇಲ್ಲಿ ನಾನು ಸ್ಟೋರಲ್ಲಿ ಸಿಗುವ ಕಟ್ ಸಾಂಬಾರು ಅಕ್ಕಿಯನ್ನು ತಗೊಂಡಿದ್ದೇನೆ. ಇದನ್ನು ರಾತ್ರಿ ನೆನೆಸಲು ಹಾಕಿದ್ದೆ, ಚೆನ್ನಾಗಿ ತೊಳೆದು. ಈಗ ಬೆಳಿಗ್ಗೆ ಇದನ್ನು ನೆನೆದಾದ ಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಅದರ ಜೊತೆ ಸ್ವಲ್ಪ ಉಪ್ಪು, ಹುಳಿ ಮತ್ತು ಒಣಮೆಣಸಿನಕಾಯಿ ಹಾಕ್ತಾ ಇದ್ದೇನೆ. ನೋಡಿ, ಹುಳಿಯನ್ನು ಹಾಕೋದು ಯಾಕೆ ಅಂದರೆ ನಮಗೆ ಕೆಸುವಿನ ಎಲೆ ತಿನ್ನುವಾಗ ಗಂಟಲಲ್ಲಿ ತುರಿಸಬಾರ್ದು ಹೇಳಿ, ಆದ ಕಾರಣ ಹುಳಿಯನ್ನು ಹಾಕ್ಕೊಳ್ಳೋದು. ಮತ್ತು ಸ್ವಲ್ಪ ನೀರನ್ನು ಹಾಕ್ಕೊಂಡು ಗ್ರೈಂಡ್ ಮಾಡಿ ತರ್ತೇನೆ ಫ್ರೆಂಡ್ಸ್. ನೋಡಿ, ಇಲ್ಲಿ ನಾನು ಎಲ್ಲವನ್ನು ಎಲ್ಲ ಅಕ್ಕಿಯನ್ನು ರುಬ್ಬಿಕೊಂಡು ತಂದೆ. ಇದಕ್ಕೆ ಕೆಸುವಿನ ಎಲೆಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇವಲ್ವ, ಇದನ್ನು ಸೇರಿಸ್ತಾ ಇದ್ದೇನೆ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೆ ಮಿಕ್ಸ್ ಮಾಡ್ಕೊಳ್ಬೇಕು, ಒಮ್ಮೆಲೆ ಎಲ್ಲ ಕಟ್ ಮಾಡಿದ ಎಲೆಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಡಿ. ನೋಡಿ, ಈ ಥರ ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೆ ಮಿಕ್ಸ್ ಮಾಡ್ತಾ ಇದ್ದೇನೆ. ನೋಡಿ, ಈ ಥರ ಈ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾನು ಮಿಕ್ಸ್ ಮಾಡಿ ಇಟ್ಕೊಳ್ತೇನೆ ಫ್ರೆಂಡ್ಸ್. ನಿಮ್ಮ ಕಡೆಯೂ ಈ ಥರ ಕೆಸುವಿನ ಎಲೆ ಸಿಕ್ಕಿದೆ ಫ್ರೆಂಡ್ಸ್, ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗೆ ಆಗಿದೆ ಅಂತ ಹೇಳಿ ತಿಳಿಸಿ. ಈ ಥರ ತಿಂಡಿಗಳನ್ನು ಒಮ್ಮೆಯಾದರೂ ವರ್ಷಕ್ಕೆ ಒಮ್ಮೆಯಾದರೂ ಮಾಡಿ ತಿನ್ನಬೇಕು. ನೋಡಿ, ಈ ಥರ ನಾನು ಎಲ್ಲವನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ ಫ್ರೆಂಡ್ಸ್.
ಈಗ ಗ್ಯಾಸ್ ಆನ್ ಮಾಡಿ ನಾನು ತೊಂದರನ್ನು ಇಟ್ಟಿದ್ದೇನೆ, ಅದಕ್ಕೆ ನೀರು ಹಾಕ್ಕೊಂಡಿದ್ದೇನೆ. ಅಷ್ಟರವರೆಗೆ ನೋಡಿ, ಇಲ್ಲಿ ನಮ್ಮ ಕಡೆಯಲ್ಲಿ ಉಪ್ಪಳಿಗೆ ಅಂತ ಮರ ಇದೆ. ಆ ಮರದ ಎಲೆಗಳನ್ನು ಇಲ್ಲಿ ನಾನು ತಂದು ತೊಳೆದಿಟ್ಕೊಂಡಿದ್ದೇನೆ. ಅದರಲ್ಲಿ ಈ ಹಿಟ್ಟನ್ನು ಹಾಕ್ಕೊಂಡು ನೋಡಿ, ಈ ಥರ ಹಿಟ್ಟನ್ನು ಹಾಕ್ಕೊಂಡು ನೋಡಿ ಈ ಥರ ಪ್ರೆಸ್ ಮಾಡಿ ಸ್ವಲ್ಪ ತೆಳು ಮಾಡ್ಕೊಂಡಿದ್ದೇನೆ. ಮತ್ತು ಅದು ಕಟ್ ಮಾಡಲಿಕ್ಕುಂಟು. ನೋಡಿ, ಈ ಥರ ಮಡಚಬೇಕು, ಪ್ರೆಸ್ ಮಾಡಬೇಕು, ನಂತರ ಅದರಲ್ಲಿ ಇಡಬೇಕು. ನೋಡಿ ಈ ಥರ ಇನ್ನೊಂದು ಮಾಡಿ ತೋರಿಸ್ತೇನೆ. ನೋಡಿ ಈ ಥರ ಎಲೆಗೆ ನೋಡಿ ಈ ಥರ ನಾನು ಹಾಕ್ಕೊಂಡು ಪ್ರೆಸ್ ಮಾಡಿಕೊಂಡು ತೊಂದರೆಗೆ ತೊಂದರೆ ಮೇಲೆ ಇಟ್ಟರೆ ಆಯಿತು. ಒಂದೇ ಈ ಥರ ಎಲೆ ಅಥವಾ ಇನ್ನೊಂದು ಸಾಗುವಾಣಿ ಎಲೆ ಅಂತ ಇರುತ್ತೆ, ಅದರಲ್ಲಿ ಮಾಡಿದರೆ ಸ್ವಲ್ಪ ರೆಡ್ ಕಲರಲ್ಲಿ ಬರುತ್ತೆ. ಆ ಥರ ಎಲೆಯಲ್ಲಿ ಸಹ ಮಾಡ್ಕೊಳ್ಬೋದು. ನೋಡಿ ಈ ಥರ ಹಿಟ್ಟನ್ನು ಹಾಕ್ಕೊಂಡು ನಂತರ ಪ್ರೆಸ್ ಮಾಡಿ ತೊಂದರೆನಲ್ಲಿ ಇಟ್ಟರೆ ಆಯಿತು. ನಿಮ್ಮ ಕಡೆ ಸಿಕ್ಕಿದರೆ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ಒಳ್ಳೆ ಟೇ ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ. ಈ ಆಟಿ ತಿಂಗಳಲ್ಲಿ ಇದೆಲ್ಲ ಫೇಮಸ್ ಇಲ್ಲಿ. ನೋಡಿ ಈ ಥರ ಇಟ್ಕೊಂಡು ಆಯಿತು. ಅಥವಾ ನೋಡಿ ಈ ಥರ ಈ ಟೈಪಲ್ಲಿ ಸಹ ಮಾಡ್ಕೊಳ್ಬೋದು. ನೋಡಿ ಈ ಥರ ಇದನ್ನು ಈ ಥರ ಮಡಚಿ ಈ ಥರ ಫೋಲ್ಡ್ ಮಾಡಿ ನೋಡಿ ಈ ಥರ ಇಟ್ಕೊಂಡ್ರೆ ಸಹ ಆಗುತ್ತೆ. ಎರಡು ಟೈಪಲ್ಲಿ ಸಹ ಆಗುತ್ತೆ. ಇದನ್ನು ಈಗ ಅರ್ಧ ಗಂಟೆ ಆದರೂ ಬೇಯಿಸಬೇಕು, ಚೆನ್ನಾಗಿ ಬೇಯಬೇಕಿದು. ನೋಡಿ ಇದು ಈಗ ಇದನ್ನು ನಾನು ಬೇಯಲು ಇಡ್ತೇನೆ ಫ್ರೆಂಡ್ಸ್. ಈಗ ನೋಡಿ ಅರ್ಧ ಗಂಟೆ ಆದಮೇಲೆ ತಕ್ಷಣ ತೆಗಿಬೇಡಿ, ಅದು ಎಲೆಗೆಲ್ಲ ಅಂಟಂಟಾಗಿರುತ್ತೆ. ಸ್ವಲ್ಪ ತಣ್ಣಗಾಗಲು ಬಿಡೋಣ. ಇಲ್ಲಿ ನಾನು ಒಣಮೆಣಸು, ಕಾಳುಮೆಣಸು, ಜೀರಿಗೆ, ಕೊತ್ತಂಬರಿ ಮತ್ತು ಸಾಸಿವೆ ಮತ್ತು ಸ್ವಲ್ಪ ಚಕ್ಕೆ ಮತ್ತು ಲವಂಗವನ್ನು ಡ್ರೈ ರೋಸ್ಟ್ ಮಾಡ್ತಾ ಇದ್ದೇನೆ. ಆಮೇಲೆ ಈರುಳ್ಳಿ ಒಂದು ಮತ್ತೊಂದು ಐದು ಎಸಳು ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ಫ್ರೈ ಮಾಡ್ತಾ ಇದ್ದೇನೆ. ಆಮೇಲೆ ನೋಡಿ ಅದಕ್ಕೇ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಂಡಿದ್ದೇನೆ ಮತ್ತು ಸ್ವಲ್ಪ ಹಳದಿ ಪೌಡರ್ ಹಾಕ್ಕೊಂಡು ಫ್ರೈ ಮಾಡಿ ನಂತರ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಎಲ್ಲವನ್ನು ಗ್ರೈಂಡ್ ಮಾಡಿ ಇಟ್ಕೊಳ್ತೇನೆ ಫ್ರೆಂಡ್ಸ್. ಇದನ್ನು ನುಣ್ಣಗೆ ಗ್ರೈಂಡ್ ಮಾಡಿ ತರಬೇಕು, ಸ್ವಲ್ಪ ನೀರು ಹಾಕ್ಕೊಂಡು. ಇಲ್ಲಿ ನಾನು ಮಸಾಲೆಯನ್ನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೇನೆ ಫ್ರೆಂಡ್ಸ್. ಹಾಗೆಯೇ ನೋಡಿ ಅದು ತಣ್ಣಗಾದ ಪತ್ರೊಡೆಯನ್ನು ತಂದು ಅದರ ಮೇಲಿರುವ ಎಲೆಯನ್ನು ತೆಗೆದು ತೆಗಿತಾ ಇದ್ದೇನೆ. ತಣ್ಣಗಾದ ಮೇಲೆ ತೆಗಿಲಿಕ್ಕೆ ಈಸಿಯಾಗಿ ಬರುತ್ತೆ, ಇಲ್ಲದಿದ್ದರೆ ಅಂಟಂಟಾಗಿರುತ್ತೆ. ನೋಡಿ ಈ ಥರ ತೆಗೆದು ಈಗ ನಮಗೆ ಯಾವ ಶೇಪಲ್ಲಿ ಬೇಕು ನೋಡಿ ಆ ಥರ ಕಟ್ ಮಾಡಿ ಇಟ್ಕೊಂಡ್ರೆ ಆಯಿತು. ನಾವಿಲ್ಲಿ ನೋಡಿ ಸ್ವಲ್ಪ ಉದ್ದ ಸ್ವಲ್ಪ ಮತ್ತೆ ಪುನೊಮ್ಮೆ ಕಟ್ ಮಾಡಿ ಕ್ಯೂಬ್ಸ್ ಥರ ಕಟ್ ಮಾಡಿ ಆ ಥರ ಹಾಕ್ಕೊಳ್ತಾ ಇದ್ದೇವೆ. ನಿಮಗೆ ಯಾವ ಶೇಪ್ ಬೇಕು, ಚಿಕ್ಕ ಚಿಕ್ಕ ಬೇಕಾದರೆ ಚಿಕ್ಕದು ಸಹ ಮಾಡಿ ಹಾಕ್ಕೊಳ್ಬೋದು ಫ್ರೆಂಡ್ಸ್. ನೋಡಿ ಇಲ್ಲಿ ನಾನು ಮಸಾಲೆ ಪದಾರ್ಥವನ್ನು ಹದ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ ಇಷ್ಟು ತೆಳುವಾದರೆ ಸಾಕು. ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುದಿಯಲು ಬಿಡೋಣ. ನೋಡಿ ಕುದಿ ಬಂದ ಮೇಲೆ ಇಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನು ಒಗ್ಗರಣೆಗೆ ಕರಿಬೇವು ಸೊಪ್ಪು ಮತ್ತು ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ತಾ ಇದ್ದೇನೆ. ಅದು ಫ್ರೈ ಆದಮೇಲೆ ಈ ಮಸಾಲೆಗೆ ಹಾಕ್ಕೊಂಡ್ರೆ ಆಯಿತು. ಮತ್ತು ಪುನಃ ಒಮ್ಮೆ ಕುದಿ ಬರಲಿ. ನೋಡಿ, ಕುದಿ ಬಂದ ಮೇಲೆ ನೋಡಿ ಈ ಥರ ಕಟ್ ಮಾಡಿದ ಪತ್ರೊಡೆಯನ್ನು ಹಾಕ್ಕೊಂಡ್ರೆ ಆಯಿತು. ನೋಡಿ, ಈ ಥರ ಒಂದು ಪುನಃ ಇದು ಹಾಕೊಂಡ್ಮೇಲೆ ಪುನಃ ಒಮ್ಮೆ ಕುದಿ ಬರಬೇಕು ಫ್ರೆಂಡ್ಸ್. ನೋಡಿ, ಕುದೀತಾ ಇದೆ. ಈಗ ಸ್ಪೂನ್ ಹಾಕ್ಕೊಳ್ಬೇಡಿ, ಅದೆಲ್ಲ ಕಟ್ಟಾಗಿ ಹೋಗ್ತದೆ. ಈಗ ಚೆನ್ನಾಗಿ ಒಮ್ಮೆ ಕುದಿ ಬರಲಿ. ನಂತರ ಕಾಲು ಟೀ ಸ್ಪೂನು ಸಕ್ಕರೆನ ಹಾಕ್ಕೊಂಡ್ರೆ ಸಾಕು. ನೋಡಿ, ಇಷ್ಟಾಗಿ ಒಂದು ಒಳ್ಳೆ ಕುದಿ ಬಂದ ಮೇಲೆ ಈ patrode ನಮ್ಮದು ರೆಡಿಯಾಗುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye.